ಭವ್ಯ ಗೌಡ ಅವರ ಮನೆಗೆ ಹನುಮಂತು ಬಂದಿದ್ದಾರೆ. ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಸಂಭ್ರಮದಲ್ಲಿ, ಅಂದ್ರೆ ಶೋಸ್ಗಳಲ್ಲೂ ಕೂಡ ಒಟ್ಟಿಗೆ ಭಾಗಿಯಾಗ್ತಾ ಇದ್ದಾರೆ. ಹನುಮಂತು ಮತ್ತೆ ಭವ್ಯ ಅವರ ಒಂದು ಒಡನಾಟ, ಬಾಂಡಿಂಗ್ ತುಂಬಾನೇ ಚೆನ್ನಾಗಿದೆ. ಎಲ್ಲರೂ ಕೂಡ ನೋಡಿ ಇಷ್ಟಪಡ್ತಾ ಇದ್ದಾರೆ. ಇದೇ ರೀತಿ ಯಾವಾಗಲೂ ಖುಷಿಯಾಗಿರ್ಲಿ ಅಂತಾನೆ ಬಯಸುತ್ತಾರೆ. ಸದ್ಯಕ್ಕೆ ಹನುಮಂತು ತುಂಬಾ ಚೆನ್ನಾಗಿ ಮನೋರಂಜನೆಯನ್ನ ನೀಡ್ತಾ ಬಂದಿದ್ದಾರೆ. ಭವ್ಯ ಅವರು ಕೂಡ ಅಷ್ಟೇನೆ, ಹೊಸ ಹೊಸ ಪ್ರಾಜೆಕ್ಟ್ಗಳು ಕೂಡ ಸಿಗ್ತಾ ಇದೆ, ಆಗಾಗ ಭೇಟಿಯಾಗ್ತಾ ಇರ್ತಾರೆ. ಹನುಮಂತು ಭವ್ಯ ಅವರ ಮನೆಗೆ ಬಂದಿದ್ದು ಬಹಳಷ್ಟು ಖುಷಿ ಇದೆ. ಭವ್ಯ ಅವರ ತಾಯಿ ಆಗಿರ್ಬೋದು, ತಂದೆ ಮತ್ತೆ ಅವರ ತಂಗಿ ಎಲ್ಲರೂ ಕೂಡ ನೋಡಿ ಖುಷಿ ಪಡ್ತಾರೆ, ಮನೇಲಿ ಊಟ ಮಾಡ್ತಾರೆ. ಹನುಮಂತು ಒಂದೊಳ್ಳೆ ಸಮಯವನ್ನ ಮನೇಲಿ ಕಳೀತಾರೆ. ನಿಮ್ಗೂ ಕೂಡ ಇಷ್ಟನ ಹನುಮಂತು? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮಾಡಿ. ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ಅದ್ಭುತವಾದಂತಹ ವ್ಯಕ್ತಿತ್ವ ಉಳ್ಳಂತವರು ಹನುಮಂತು. ಹನುಮಂತನ ತುಂಬಾ ಜನ ಮೆಚ್ಕೊಂಡು ಇಲ್ಲಿ ತನಕ ಸಪೋರ್ಟ್ ಮಾಡಿದ್ದಾರೆ, ಬಿಗ್ ಬಾಸ್ ವಿನ್ನರ್ ಆಗುವ ರೀತಿ ಮಾಡಿದ್ದಾರೆ. ಮತ್ತೆ ಭವ್ಯ ಅವರು ಕೂಡ ಫಿನಾಲೆ ತನಕ ಬರ್ತಾರೆ. ಆಚೆ ಬಂದ್ಮೇಲೆ ಒಳ್ಳೊಳ್ಳೆ ಆಫರ್ಸ್ಗಳು, ಜಾಹೀರಾತುಗಳಾಗಿರ್ಬೋದು. ಸೊ ಈ ರೀತಿ ಸಿಕ್ಕಾಪಟ್ಟೆ ಆಫರ್ಸ್ಗಳು ಸಿಗ್ತದೆ. ಹನುಮಂತನಿಗೂ ಕೂಡ ಅಷ್ಟೇ, ಬಾಯ್ಸ್ ವರ್ಸಸ್ ಗರ್ಲ್ಸ್ ಶೋನಲ್ಲಿ ಕಾಣಿಸ್ಕೊತಿದ್ದಾರೆ. ಮತ್ತೆ ಉತ್ತರ ಕರ್ನಾಟಕ ಭಾಗದಲ್ಲಿ ಸಾಕಷ್ಟು ಪರ್ಫಾರ್ಮೆನ್ಸ್ಗಳು, ಸ್ಟೇಜ್ ಶೋಸ್ಗಳು ಮತ್ತೆ ಸನ್ಮಾನ ಕಾರ್ಯಕ್ರಮಕ್ಕೆಲ್ಲ ಹನುಮಂತನ ಕರೀತಾ ಇದ್ದಾರೆ. ಭವ್ಯ ಅವರ ಮನೆಗೆ ಬಿಡುವನ ಮಾಡಿಕೊಂಡು ಬರ್ತಾರೆ, ಸಮಯವನ್ನ ಕಳೀತಾರೆ, ಎಂಜಾಯ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು.